ರೀ, ನಾ ಸಣ್ಣಕ್ಕಿದ್ದಾಗಿಂದ ಒಂದ ಆಸೆ ಐತ್ ನನಗ.
ಏನದ?
ನನ್ನ ಗಂಡನ ಸೇವಾ ಭಾಳ ಮಾಡ್ಬೇಕು ನಾನಂತ.
ಮತ್ತ ಮಾಡವಲ್ಲ ಅಲ್ ಒಟ್ಟ?
ನಾನು ದೊಡ್ಡಕ್ಕೆ ಅದ ಈಗ ಆಸೆನೂ ಮುಗೀತ. ರೀ, ನಂಗೆ ಸಾಕಾಗೈತ್ರಿ ನಿಮ್ಮ ಕಾಲಾಗ. ನಾ ನಮ್ಮ ಮಮ್ಮಿ ಮನೆಗೆ ಹೋಗ್ತೇನೆ.
ಅಲ್ಲ ಕೇಳ.
ಏ ಆಗೋದಿಲ್ರಿ ನನಗೆ ಇಲ್ಲಿ ಇರಾಕ ನಿಮ್ಮ ಜೊತೆ.
ಅಲ್ಲ,
ಏ ಇವತ್ತು ಸಾರಿ ಕೇಳ್ತೀರಿ, ನಾ ಮುಂಜಾನೆ ಎದ್ದು ಮತ್ತು ಅದನ್ನ ಮಾಡ್ತೀರಿ, ಹಂಗಿಲ್ಲ ನನಗೆ, ನಾ ವಲ್ಲೆ ಇಲ್ಲಿ ಇರಾಕ.
ಬ್ಯಾಗರ ಒಯ್ಯೋ ಮಾರಾಯ, ಒಂದ ಅರ್ಬಿನಾಗ ಹೋಗಿ ಮತ್ತೆ ಹೊಳ್ಳ ಬಳ್ಳಿ ಕಾಡ್ತೀನಿ ನನಗೆ.
ರೀ, ಓಣ್ಯಾಗ ಸ್ವಿಮ್ಮಿಂಗ್ ಪೂಲ್ ಕಟ್ಸಾತಾರಂತ ಹುಡುಗರು ಡೊನೇಷನ್ ಕೇಳಾಕ್ ಬಂದಾರ.
ಒಂದ್ ಚರ್ಗಿ ನೀರ್ ಕೊಟ್ಟು ಕಳ್ಸ, ನಮ್ದು ಕಾಂಟ್ರಿಬ್ಯೂಷನ್ ಇರ್ಲಿ ಅದಕ್ಕೆ.
ರೀ, ಮದ್ವಿಕಿನ್ ಮೊದಲು ಎಷ್ಟು ಖುಷಿ ಖುಷಿ ನಕ್ಕೊಂತ ಇರ್ತಿದ್ರಿ, ಈಗ ಯಾಕೆ ಹಿಂಗೆ ಡಿಮ್ ಆಗಿರಿ?
ಅದ ನಿನಗೆ ಗೊತ್ತಾಂಗಿಲ್ಲ ಬಿಡೋದು.
ಯಾಕ?
ಯಾಕಂದ್ರ ನಿನಗೆ ಹೆಂಡ್ತಿಲ್ಲಲ್ಲ.
ಜೋಳದ ರೊಟ್ಟಿ ಮಾಡಿ ಕೊಡ್ಬೇ ನನಗ.
ಹಾ, ಜೋಳದ ರೊಟ್ಟಿ ಮಾಡಿ ಕೊಡ್ತೀನಿ, ನನ್ನಂತೆ ಕೂತೀನಿ ಇಲ್ಲಿ.
ಮತ್ ಮೊಸರು ತಗೊಂಡಿಲ್ಲ ಇವತ್ತು? ಬಂದಿಲ್ಲ ಏನ್ ಮೊಸರು?
ಹಾ, ಮೊಸರು ತಗೊಂತೀನಿ, ಹಾಲ್ ತಗೋತೀನಿ, ಎಲ್ಲಾ ತಗೋತೀನಿ. ಕಮ್ ಕಮ್ ಅಂತ ತಿಂದು ಇಟ್ ಹೊಟ್ಟಿ ಬೆಳಸ್ಕೊಂಡ್ ಊರಾಗ ಅಡ್ಡಾಡಕ್ ಬಿಡ್ತೀನಿ ನೀನ್. ಹಾಲ, ಮೊಸರ, ತುಪ್ಪ.
ಮತ್ ಲಗ್ನಾರ ಮಾಡು, ಆಕೇರ ಮಾಡಿ ಹಾಕ್ತಾಳ ಬಂದ್ಲಂದ್ರ.
ದುಡಿ, ದುಡಿದ್ ರೊಕ್ಕ ತಂದ್ ಕೊಡು, ಮಾಡ್ತೀನಿ ಲಗ್ನ. ಏನ್ ಸಾಲ ಮಾಡಿ ಲಗ್ನ ಮಾಡ್ಲಿ ನಿಂದು?
ಮಗ ದೊಡ್ಡ ಆದನ, ಕೈಗೆ ಬಂದಾನ, ಲಗ್ನ ಮಾಡ್ಬೇಕ ಅನ್ನೋದು ತನಗಿದಿಲ್ಲ. ಕೂತ್ ಅಂಗಳದಾಗ ಕೂತ್ ಒದ್ರದ್ ಕಲ್ತಾಳ.
ಕೈಗ್ ಬಂದಾನ.
ಎಲ್ಲಾರು ಸ್ವಸ್ಥರ ಕೈ ಊಟ ಬಗಸ್ತಾರ, ಸ್ವಸ್ಥನೆ ಮಾಡ್ಬೇಕು, ಸ್ವಸ್ಥರ ಕೈ ತಿನ್ಬೇಕು. ಒಂದ್ ಜರ ಏನಿಲ್ಲ, ಸುಮ್ ಕೂತಿಂದನ ಅಂಗಳ ಕೂತ್ಲನ.
ಮತ್ತೇನ್ ಮಾಡದ್ ನನಗ?
ಲಗ್ನ ಮಾಡ್ಬೇಕು.
ಹಾ, ಮಾಡ್ತಾರ ನಗ್ನ. ಕಮ್ಮಗ್ ಮಾಡ್ಕೊಂಡ್ ತಿನ್ನ, ದುಡ್ಕೊಂಡ್ ತಿನ್ನ, ನೀನು ನಗ್ನ ಮಾಡ್ತಾರ. ದುಡ್ಕೊಂಬಾರಪ್ಪ, ಒಂದ್ ಎರಡ್ ಮೂರ್ ವರ್ಷ ದುಡಿ, ಒಂದ್ ನಾಲ್ಕೈದ್ ಲಕ್ಷ ತಂದ್ ಕೊಡು, ನಗ್ನ ಮಾಡ್ತೀನಿ. ಈಗಿನ ಕಾಲದಾಗ ಯಾವಾಕಿ ದುಡಿತಾಳ?
ಎಲ್ಲಾ ದುಡಿತಾರ, ಸುರುಗಿ ಸಾಮಾನ್ದಾಗ ಕುರ್ಪಿ ಕೊಟ್ಟು ಕಳಿಸ್ತಾರ ಈಗ.
ಹಾ, ಸಾಮಾನ್ದಾಗ ಕುರ್ಪಿ ಕೊಟ್ಟು ಕಳಿಸ್ತಾರ. ಆಕಿ ಬಂದಕ್ ಹೊಳ್ಳಿ ನಿನಗ ಕುರ್ಪಿ ಕೊಟ್ಟು ಕಳ್ಸಿಲ್ಲ ಅಂದ್ರೆ ಏನ್ ಮಾಡ?
ಮಾತಾ ಕಣ್ ಕಂಡರ ಜೋಡಿ ಜಗಳ ತಕ್ಕೊಳ್ಳೋದು.
ಹ್ಮ್, ಯಾರ್ ಕೂಡ ಜಗಳ ತಕ್ಕೊಂಡಿದ್ನ್ಯಪ್ಪ? ಯಾವಾಗ ಕೇಳಿಲ್ಲ ನಿನಗ?
ಅಂಗಳದಾಗ ಒದ್ರಕೋತ ನಿಂದ್ರದು.
ಹಾ, ಏನ್ ಹೀ ನನಗ ಅಣಗಸ್ತಾನ ಗುದ್ಲನ ಅಂದ್.
ನೀ ಒಂದ್ ರೊಟ್ಟಿ ಮಾಡ್ಕೊಡಂದ್ರ ಅಂಗಳದಾಗ ಕೂತ್ ಒದರ್ತಾಳ.
ಮಾಡ್ಕೊಂಡ್ ತಿನ್ನಪ್ಪ, ನೋಡೋಣ ಹೋಗಿ.
ಹಾ ಮಾವ, ಆಯ್ತು ಮಾವ, ಓಕೆ ಮಾವ. ಲೇ, ನಿಮ್ಮ ಅಪ್ಪನಿಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲ ಕಣೆ.
ಅಯ್ಯೋ, ಅದ್ ನಂಗೆ ಮೊದ್ಲೇ ಗೊತ್ತು.
ಹೌದಾ? ಅದೆಂಗೆ?
ಯಾವಾಗ ನನ್ನನ್ನು ನಿಮಗ್ ಕೊಟ್ಟು ಮದ್ವೆ ಮಾಡಿದ್ರು ಆವಾಗ್ಲೇ ಗೊತ್ತಾಯ್ತು ನಮ್ಮ ಅಪ್ಪನಿಗೆ ಬುದ್ಧಿ ಇಲ್ಲ ಅಂತ.
ಹಾ ಮಾವ, ಆಯ್ತು ಮಾವ.
ರೀ, ಮೊನ್ನೆ ನಿಮ್ ಹಳೆ ಕ್ಲಾಸ್ಮೇಟ್ ಬಾನು ಸಿಕ್ಕಿದ್ಲು.
ಬಾನು ನಮ್ ಗ್ರೂಪಲ್ಲಿ ಅವಳೊಬ್ಳೆ ತುಂಬಾ ಸ್ಮಾರ್ಟ್ ಆಗಿದ್ಲು. ಸರಿ, ಏನಂದು?
ಏನಿಲ್ಲ, ನಿಮ್ ಯಜಮಾನ್ರು ಇತ್ತೀಚೆಗೆ ತುಂಬಾ ಸ್ಲಿಮ್ ಆಗಿ ಕಾಣಿಸ್ತಿದಾರಲ್ಲ, ಏನ್ ಡಯಟ್ ಮಾಡ್ತಾ ಇದಾರೋ ಅಥವಾ ಜಿಮ್ಗೆ ಹೋಗ್ತಾ ಇದಾರೋ ಅಂತ ಕೇಳಿದ್ಲು.
ನನ್ ಕಂಡ್ರೆ ತುಂಬಾ ಇಷ್ಟ ಅವಳಿಗೆ. ಸರಿ, ಅದಕ್ಕೆ ನೀನೇನು ಹೇಳ್ದೆ?
ಯಾವ ಜಿಮ್ಮು ಇಲ್ಲ, ಡಯಟು ಇಲ್ಲ, ಸಿಕ್ಕಾಬಟ್ಟೆ ಶುಗರ್ ಜಾಸ್ತಿ ಆಗಿ ಹಂಗ್ ತೆಳ್ಳಗಾಗಿದ್ದಾರೆ ಅಂದೆ.
ಲೇ ತಗೊಳ್ಳೆ, ಇದರಲ್ಲಿ ಐದು ಲಕ್ಷ ರೂಪಾಯಿ ದುಡ್ಡಿದೆ, ಬ್ಯಾಂಕಿಗೆ ಹೋಗಿ ನನ್ನ ಅಕೌಂಟ್ಗೆ ಹಾಕ್ಬಿಡು.
ಐದು ಲಕ್ಷ ರೀ? ಅಕಸ್ಮಾತ್ ಈ ದುಡ್ಡನ್ನ ತಗೊಂಡ್ ನಾನು ತವ್ರ ಮನೆಗೆ ಹೋಗ್ಬಿಟ್ರೆ ಏನ್ರಿ ಮಾಡ್ತೀರಾ?
ಅದ್ರ ಜೊತೆ ಇನ್ನೂ ಐದು ಲಕ್ಷ ಕೊಡ್ತೀನಿ, ತಗೊಂಡೋಗು. ಆದ್ರೆ ಮತ್ತೆ ಬರಬೇಡ.
ಏ ಈಕಿನ ಏನಾತ ಇಷ್ಟು ಟಿಪ್ ಟಾಪ್ ಆಗಿ ರೆಡಿ ಆಗಿ ನೋಡಿದ್ರೆ ಟೆನ್ಷನ್ ತಗೊಂಡ್ ನಿಂತಿಯಲ್ಲ?
ರೀ, ಶಾಪಿಂಗ್ ಹೋಗಾಕ್ ರೆಡಿ ಆಗೇನಿ, ಆದ್ರ ನನ್ ಕಡೆ ರೊಕ್ಕ ಇಲ್ಲ. ಏನ್ ಮಾಡೋದ್ ತೀವಾತು.
ಒಗ್ಗೋ ನೀನ ಇಷ್ಟ ಇಷ್ಟಕ್ಕೆಲ್ಲ ಏನ್ ನೀನು? ತಡಿ ಒಂದ್ ನಿಮಿಷ. ಅವಾಗ ಅವಾಗ ಟೆನ್ಷನ್ ತಗೋತಿರ್ಬೇಕ, ಚಲೋ ಅದ, ತಗೋ ನೀ ಟೆನ್ಷನ್.